Hello friends, welcome to Appu Akash vlogs channel. Friends, ಇವತ್ತು ನಾನು ಪೋಸ್ಟ್ ಆಫೀಸ್ಗೆ ಹೋಗಿದ್ದೆ. ಅಲ್ಲೇ ಇದ್ದಂತಹ ಅಂಗಡೀಲಿ ಹಾಲು ಪ್ಯಾಕೆಟ್ ತಂದಿದ್ದೀನಿ. ಮಧ್ಯಾಹ್ನ ಟೀ ಕುಡಿಯೋಣ ಅಂತ. ಹಾಲು ಖಾಲಿ ಆಗಿಬಿಡ್ತು. ಹಾಗೆ ಆಕಾಶು ಎಳ್ನೀರಿಗೆ ಹೋಗಿದ್ದ, ಅಲ್ಲೇ ಮಾವಿನಕಾಯಿ ತಂದಿದ್ದಾನೆ. ನೋಡಿ ಎಷ್ಟು ದಪ್ಪದಾಗೈತೆ ಮಾವಿನಕಾಯಿ, ತೊಳೆದಿಲ್ಲ ಹಾಗೆ ಇಟ್ಬಿಟ್ಟಿದ್ದಾನೆ. ಮಾವಿನ ಹಾಲೆಲ್ಲ ಮಾವಿನಕಾಯಿ ಮೇಲೆ ಐತೆ, ತೊಳಿಬೇಕು. ಮತ್ತು ಅಜ್ಜಿ ಅಂದರೆ ಅವನಿಗೆ ತುಂಬ ಇಷ್ಟ. ಅಮ್ಮ ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಡವ್ರೆ ಅಲ್ವಾ, ಅದಕ್ಕೋಸ್ಕರ ಸೇಬು ತಂದಿದ್ದಾನೆ, ಫ್ರೂಟಿ ಜ್ಯೂಸ್ ತಂದಿದ್ದಾನೆ, ಬಾಳೆಹಣ್ಣು ತಂದಿದ್ದಾನೆ. ಓಕೆ, ಸಾಂಬಾರು ಮಾಡಬೇಕು. ಇವಾಗ ಮಧ್ಯಾಹ್ನದ ಅಡುಗೆ ಮಾಡಬೇಕು. ಏನು ತರಕಾರಿ, ಹೀರೆಕಾಯಿ ಐತೆ, ಬದನೆಕಾಯಿ ಐತೆ, ಮತ್ತು ಹುರುಳಿಕಾಯಿ ಐತೆ. ನೋಡೋಣ ಏನು ಸಾಂಬಾರು ಮಾಡಬೇಕು, ಮಾಡೋಣ. ಓಕೆ, ಬೇಳೆ ಹಾಕಿ ತರಕಾರಿ ಹಾಕಿ ಸಾಂಬಾರು ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನೋಡಿ, ಈ ಏಲಕ್ಕಿ ಬಾಳೆಹಣ್ಣು ತಂದಿದ್ದಾನೆ. ಬನ್ನಿ, ತೆಂಗಿನಕಾಯಿ ಎಷ್ಟೈತೆ ನೋಡೋಣ. ಈ ತೆಂಗಿನಕಾಯಿ ಸ್ವಲ್ಪನೇ ಐತೆ, ಆದರೂ ಪರವಾಗಿಲ್ಲ. ಬೇಳೆ ತರಕಾರಿ ಹಾಕಿ ಸಾಂಬಾರು ಮಾಡೋಣ. ನೋಡಿ, ಅಪ್ಪನೂ ಮಲಗಿದ್ದಾರೆ, ಈ ಕಡೆ ಅಮ್ಮನೂ ಮಲಗಿದ್ದಾರೆ. ಹಾಗೆ ಸ್ವಲ್ಪ ಬಟ್ಟೆಗಳಿದ್ದು ವಾಶ್ ಮಾಡಿದ್ದೀನಿ. ಆಕಾಶು ಫ್ರೆಂಡ್ಸ್ ಯಾರೋ ಹಳ್ಸಿನ ಮರದ ಅವ್ರದ್ದು ಹಳ್ಸಿನ ಮರಗಳಿತ್ತಂತೆ, ಹಳ್ಸಿನ ಕೊಟ್ಟಿದ್ದಾರೆ. ಅದು ಇನ್ನೂ ಸ್ವಲ್ಪ ಹಾಲಿತ್ತು, ತೊಟ್ಟು ಕುಯ್ತೀವಲ್ವ, ಅಲ್ಲಿ ಹಾಲಿತ್ತು, ಅದನ್ನು ಬಿಸಿಲಲ್ಲಿ ಇಟ್ಟಿದ್ದೀನಿ. ಓಕೆ ಬನ್ನಿ, ಆಯಿತು. ಈಗ ಒಳಗಡೆಗೆ ಹೋಗಿ ಸಾಂಬಾರು ರೆಡಿ ಮಾಡೋಣ ಬನ್ನಿ ಫ್ರೆಂಡ್ಸ್. ನಾನಿವಾಗ ಬೇಳೆ ಹಾಕ್ತಾಯಿದ್ದೀನಿ. ಬೇಳೆ ಬಂದ್ಬಿಟ್ಟು ಒಂದು ಅರ್ಧ ಅರ್ಧ ಕಪ್ನಷ್ಟು ಬೇಳೆ ಹಾಕ್ತಾಯಿದ್ದೀನಿ. ನೀರು ಸ್ವಲ್ಪ ಬಿಸಿ ಆದಮೇಲೆ ಅರ್ಧ ಕಪ್ನಷ್ಟು ಬೇಳೆ ಹಾಕ್ತಾಯಿದ್ದೀನಿ. ಹಾಗೆ ಬದನೆಕಾಯಿ, ಗೆಡ್ಡೆಕೋಸು, ಬೀನ್ಸ್ ತೊಗೊಂಡಿದ್ದೀನಿ. ಹಾಗೆ ಮಸಾಲೆಗೆ ಟೊಮೊಟೊ ಟೊಮೊಟೊ ಜಾಸ್ತಿ ಹಾಕಿದ್ದೀನಿ. ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು ಸ್ವಲ್ಪ. ಅಂದರೆ ಟೊಮೊಟೊ ರೈಟ್ ಜಾಸ್ತಿ ಇದ್ದು, ಟೊಮೊಟೊ ರೈಟ್ ಏನಾರ ಜಾಸ್ತಿ ಇದ್ದಾಗ ನಾನು ಏನು ಮಾಡ್ತೀನಿ ಅಂದರೆ ಟೊಮೊಟೊ ಕಮ್ಮಿ ಹಾಕ್ತೀನಿ, ಸ್ವಲ್ಪ ಹುಣಸೆ ಹಣ್ಣು ಹಾಕ್ತೀನಿ. ಓಕೆ, ಅದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಬೇಳೆ ಬೇಳೆ ಜೊತೆಗೆ ಸ ಒಂದು ಈರುಳ್ಳಿ ಹಾಕಿದ್ದೀನಿ. ಇಲ್ಲಿ ಪಕ್ಕದಲ್ಲಿ ಪಕ್ಕದಲ್ಲಿ ನಾನು ಟೀ ರೆಡಿ ಮಾಡ್ತಾಯಿದ್ದೀನಿ. ಅಂದರೆ ಈಗ ಮಧ್ಯಾಹ್ನ ಆಯ್ತಲ್ವ, ಟೀ ಕುಡಿಬೇಕು, ಅದಕ್ಕೋಸ್ಕರ ಪಕ್ಕದಲ್ಲಿ ಟೀ ಇಟ್ಟಿದ್ದೀನಿ. ಒಗ್ಗರಣೆಗೆ ಅಂದ್ಬಿಟ್ಟು ಈರುಳ್ಳಿ, ಕರ್ಬೇವಿನ ಸೊಪ್ಪು, ಜೀರಿಗೆ, ಬೆಳ್ಳುಳ್ಳಿ ಪಪ್ಪು, ಹಾಗೆ ಸಾಸಿವೆ ಹಾಕಿ ಒಗ್ಗರಣೆ ಹಾಕ್ತೀನಿ ಸಾಂಬಾರು ರೆಡಿ ಆದಮೇಲೆ. ಓಕೆ, ಇವಾಗ ಬೇಳೆ ಸ್ವಲ್ಪ ಬೆಂದೈತೆ, ಅದಕ್ಕೆ ತರಕಾರಿನ ಹಾಕೋಣ ಬನ್ನಿ.
ಮಧ್ಯಾಹ್ನ ಟೈಮು ಟೀ ಕುಡಿದು ಅಭ್ಯಾಸ ಆಗಿಬಿಟ್ರೆ ಅದೇ ಟೈಮ್ಗೆ ಟೀ ಕುಡಿಬೇಕು ಅಂತ ಅನಿಸ್ತಾನೆ ಇರುತ್ತೆ. ಇವಾಗ ತರಕಾರಿ ಸ್ವಲ್ಪ ಹಾಕೋಣ, ಆಮೇಲೆ ಬದನೆಕಾಯಿ ಹಚ್ಚಿಟ್ಟಿದ್ದೀನಿ. ಸ್ವಲ್ಪ ತರಕಾರಿ ಬೆಂದಮೇಲೆ ಬದನೆಕಾಯಿ ಹಾಕೋಣ. ಓಕೆ, ಇವಾಗ ತರಕಾರಿ ಹಾಕ್ಬಿಟ್ಟು ಟೀ ಕುಡಿಬೇಕು. ಫಸ್ಟು ಟೀ ಕುಡಿಬೇಕು. ಅಲ್ಲೆಲ್ಲ ಹೋಗಿದ್ದು, ಪೋಸ್ಟ್ ಆಫೀಸ್ಗೆಲ್ಲ ಹೋಗಿದ್ದು ಬಂದಿದ್ದಕ್ಕೆ ತಲೆ ನೋಯ್ತಾ ಇದೆ ಮತ್ತು ಕಾಲು ನೋಯ್ತಾ ಇದೆ. ಟೀ ಅಂತೂ ರೆಡಿ ಆಗೈತೆ ನೋಡಿ. ಬದನೆಕಾಯಿನೂ ಹಚ್ಚಿದ್ದೀನಿ. ಈಗ ಮಸಾಲೆ ರೆಡಿ ಮಾಡಿ ಇಟ್ಟಿದ್ದೀನಿ, ಮಸಾಲೆ ರುಬ್ಬಬೇಕು. ತರಕಾರಿ ಬೇಯ್ತಾ ಇರಲಿ. ತರಕಾರಿ ಸ್ವಲ್ಪ ಬೆಂದ ಮೇಲೆ ಬದನೆಕಾಯಿ ಹಾಕೋಣ. ಇವಾಗ ಟೀ ಕು ಫಸ್ಟು ಹೋಗಿ ಟೀ ಕುಡ್ಕೊಂಬರ್ತೀನಿ. ಓಕೆ, ಬನ್ನಿ ಫ್ರೆಂಡ್ಸ್. ಆಯಿತು, ಟೀ ಕುಡಿದು ಆಯಿತು, ಅಪ್ಪ ಅಮ್ಮಂಗೂ ಕೊಟ್ಟಾಯಿತು. ಇವಾಗ ಸಾಂಬಾರು ಮಸಾಲೆ ರುಬ್ಬಿ ಸಾಂಬಾರು ಆಗಲೇ ಬೆಂದೈತೆ, ಅದಕ್ಕೆ ಟೇಸ್ಟ್ ಹಾಕಿದ್ದೀನಿ. ಇವಾಗ ಒಗ್ಗರಣೆಗೆ ಈರುಳ್ಳಿ, ಬೆಳ್ಳುಳ್ಳಿ ಪಪ್ಪು, ಹಾಗೆ ಕರಿಬೇವಿನ ಸೊಪ್ಪು, ಜೀರಿಗೆ, ಸಾಸಿವೆ ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪಿರೋರು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೋಬೋದು. ಹಾಗೆ ಇದು ನಾನು ಜೀರಿಗೆನ ಬೇಳೆ ಸಾಂಬಾರಿಗೆ ಬೇಳೆ ಹಾಕಿ ಯಾವುದೇ ಸಾಂಬಾರು ಮಾಡಿದ್ರೂ ನಾನು ಜೀರಿಗೆ ಆ್ಯಡ್ ಮಾಡೇ ಮಾಡ್ತೀನಿ. ಜೀರಿಗೆ ಹಾಕಿದ್ರೆ ಸಾಂಬಾರು ತುಂಬ ಟೇಸ್ಟ್ ಬರುತ್ತೆ ನೋಡಿ. ಸಾಂಬಾರಂತೂ ತುಂಬ ಚೆನ್ನಾಗಿ ಬೆಂದೈತೆ. ಈಗ ಒಗ್ಗರಣೆ ಹಾಕಿದ್ರೆ ಸಾಂಬಾರು ರೆಡಿಯಾಗಿರ್ ರೆಡಿಯಾಗುತ್ತೆ. ಹಾಗೆ ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ ಪಪ್ಪೆಲ್ಲ ಚೆನ್ನಾಗಿ ಬೆಂದ ಮೇಲೆ ಸಾಂಬಾರಿಗೆ ಹಾಕಿದ್ರೆ ಆಯಿತು. ನೋಡಿ, ಒಗ್ಗರಣೆ ಹಾಕಿದ್ದನ್ನು ನಾವು ಸಾಂಬಾರು ಒಳಗಡೆ ಹಾಕಿದ್ರೆ ಸಾಂಬಾರು ಮೇಲ್ ಮೇಲ್ಗಡೆ ಚಿಮ್ಮುತ್ತೆ. ಅದಕ್ಕೆ ಸಾಂಬಾರು ಒಂದೆರಡು ಸೌಟಷ್ಟು ಒಗ್ಗರಣೆ ಹಾಕಿರೋ ಬಾಣಲಿಗೆ ಹಾಕ್ಕೊಂಡು ಆಮೇಲೆ ಹಾಕಿದ್ರೆ ಸಾಂಬಾರು ಚಿಮ್ಮಲ್ಲ, ಆ ಕಡೆ ಈ ಕಡೆ ಹಾರಲ್ಲ ಸಾಂಬಾರು. ನೋಡಿ, ಇವಾಗ ಹಾಕ್ತಾ ಇದ್ದೀನಿ, ಅದು ಆ ಕಡೆ ಈ ಕಡೆ ಹಾರಲ್ಲ. ನೋಡಿ ನೋಡಿ ಹಾರಲ್ಲ. ನಾವು ಡೈರೆಕ್ಟಾಗಿ ಒಗ್ಗರಣೆನೇ ಸಾಂಬಾರು ಒಳಗಡೆ ಹಾಕಿದ್ರೆ ಸಾಂಬಾರು ಚಿಮ್ಮುತ್ತೆ. ಆಗ ನಾವು ಪ ನಾವು ಅಲ್ಲೇ ಪಕ್ಕದಲ್ಲೇ ಇರ್ತೀವಲ್ವ, ನಮಗೂ ಹಾರುತ್ತೆ ಅದಕ್ಕೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಈಗೊಂದು ವೀಕಿಂದ ಲೈವ್ಗೆ ಬರ್ತಾಯಿದ್ದೀನಿ. ದಯವಿಟ್ಟು ನೀವು ಲೈವ್ಗೆ ಬನ್ನಿ, ಲೈವ್ ಬಂದು ಸಪೋರ್ಟ್ ಮಾಡಿ. ಹಾಗೆ ನಿಮಗೆ ಏನೇ ಪ್ರಶ್ನೆ ಇದ್ದರೂ Appu Akash vlogs channel ಬಗ್ಗೆ ನಿಮ್ಗೆ ಏನೇ ಪ್ರಶ್ನೆ ಇದ್ದರೂ, ಆ ಕ್ವಶನ್ ಏನೇ ಇದ್ದರೂ ನನ್ನನ್ನು ಕೇಳ್ಬೋದು, ಲೈವ್ ಮುಖಾಂತರ ಕೇಳ್ಬೋದು ಫ್ರೆಂಡ್ಸ್. ನಾನು ಜಾಸ್ತಿ ನೈಟು ಏಳು ಗಂಟೆಗೆ ಬರೋದು, ಅಷ್ಟರಲ್ಲಿ ಕೆಲಸ ಎಲ್ಲ ಮುಗ್ದಿರುತ್ತೆ ಅಲ್ವಾ, ಅದಕ್ಕೋಸ್ಕರ ನೈಟ್ ಏಳು ಗಂಟೆಗೆ ಬರ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ.